ದೊಡ್ಡಮ್ಮ ಆದ್ರೂ ಸರಿ, ಪುಷ್ಪಮ್ಮ ಆದ್ರೂ ಸರಿ, ಯಶ್ ಅಮ್ಮನಿಗೆ Deepika Das ತಿರುಗೇಟು. ಬಿಗ್‌ಬಾಸ್ ಖ್ಯಾತಿಯ Deepika Das ಗರಂ ಆಗಿದ್ಯಾಕೆ? ಯಶ್ ಅಮ್ಮನಿಗೆ ತಿರುಗೇಟು ಕೊಟ್ರ ನಾಗಿಣಿ ನಟಿ. ಏನಿದು ಸೈಲೆಂಟ್ ಕೋಲ್ಡ್ ವಾರ್? ತನ್ನಷ್ಟಕ್ಕೆ ಟ್ರಾವೆಲ್, ಸುತ್ತಾಟ, ಫೋಟೋಶೂಟ್, ಟೆಂಪಲ್ ರನ್ ಅಂತ ಹಾಯಾಗಿದ್ದ ಕನ್ನಡದ ಕಿರುತೆರೆ ಖ್ಯಾತ ನಟಿ Deepika Das ಗರಂ ಆಗಿದ್ಯಾಕೆ? ಇದ್ದಕ್ಕಿದ್ದಂತೆ ಯಶ್ ಅಮ್ಮನ ವಿರುದ್ಧ ಸಿಟ್ಟಾಗಿದ್ಯಾಕೆ? ಪುಷ್ಪ ಅಂತ ಹೆಸರು ಹಾಕಿ ಪೋಸ್ಟ್ ಮಾಡಿದ್ಯಾಕೆ? ಇಲ್ಲಿ ನಡೆದಿರೋದಾದ್ರೂ ಏನು? ಯಶ್ ತಾಯಿ ಮಾತಿಗೆ Deepika Das ತಿರುಗೇಟು ಕೊಟ್ಟಿದ್ದಾರೆ. ಕೊತ್ತಲವಾಡಿ ಸಿನಿಮಾ ಸಂದರ್ಶನದಲ್ಲಿ ಪುಷ್ಪರವರ ಹೇಳಿಕೆಗೆ ಪ್ರತಿಯಾಗಿ Deepika Das ತಿರುಗೇಟು ಕೊಟ್ಟಿದ್ದಾರೆ. ದೀಪಿಕಾಗೆ ದೊಡ್ಡಮ್ಮ ಅಂದ್ರೆ ಭಯ ಅನ್ನೋ ಮಾತು ಹೇಳಿದ ಯಶ್ ತಾಯಿಗೆ ನಟಿ ಪ್ರತಿಕ್ರಿಯಿಸಿದ್ದಾರೆ. ಹೊಸ ಕಲಾವಿದರನ್ನ ಬೆಳೆಸೋ ಜನರು ಕಲಾವಿದರಿಗೆ ಬೆಲೆ ಕೊಡೋದನ್ನ ಕಲ್ತಿರ್ಬೇಕು. ಇಲ್ಲಿಯವರೆಗೂ ಯಾರ ಹೆಸರನ್ನು ಹೇಳ್ಕೊಂಡು ಬಂದಿಲ್ಲ, ಮುಂದೇನು ಬರಲ್ಲ. ಕೆಲವರಿಗೆ ಬೆಲೆ ಕೊಟ್ಟ ಮಾತ್ರಕ್ಕೆ ಯಾರನ್ನೂ ಕಂಡು ಭಯ ಯಾರಿಗೂ ಇಲ್ಲ. ಅದು ಅಮ್ಮ ಆದ್ರೂ ಸರಿ, ದೊಡ್ಡಮ್ಮ ಆದ್ರೂ ಸರಿ, ಅಥವಾ ಪುಷ್ಪಮ್ಮ ಆದ್ರೂ ಸರಿ ಅಂತ Deepika Das ಬರೆದಿದ್ದಾರೆ. ನಾನು ಯಾವ ದೊಡ್ಡ ನಟಿ ಅಲ್ಲದಿದ್ರೂ, ಏನು ಸಾಧನೆ ಮಾಡದಿದ್ರೂ ನನ್ನ ಬಗ್ಗೆ ಹೀನಾಯವಾಗಿ ಮಾತನಾಡುವ ಯೋಗ್ಯತೆ ಯಾರಿಗೂ ಇಲ್ಲ ಅಂತ ಅವರು ಪೋಸ್ಟ್ನಲ್ಲಿ ಬರೆದಿದ್ದಾರೆ. Deepika Das Social Media ಮೂಲಕ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ನಾನು ಇಲ್ಲಿಯವರೆಗೂ ಯಾರ ಹೆಸರನ್ನು ಹೇಳ್ಕೊಂಡು ಬಂದಿಲ್ಲ. ಕೆಲವರಿಗೆ ಬೆಲೆ ಕೊಟ್ಟ ಮಾತ್ರಕ್ಕೆ ಯಾರನ್ನೂ ಕಂಡು ಭಯ ಯಾರಿಗೂ ಇಲ್ಲ. ಅದು ಅಮ್ಮ ಆದ್ರೂ ಸರಿ, ಪುಷ್ಪಮ್ಮ ಆದ್ರೂ ಸರಿ, ನನ್ನ ಬಗ್ಗೆ ಹೀನಾಯವಾಗಿ ಮಾತನಾಡೋ ಯೋಗ್ಯತೆ ಯಾರಿಗೂ ಇಲ್ಲ. ದೊಡ್ಡಮ್ಮನಿಗೆ ತಂಗಿ ಮಗಳು ಖಡಕ್ ಉತ್ತರ ಕೊಟ್ಟಿದ್ದಾರೆ. ಯಶ್ ತಾಯಿ ಪುಷ್ಪ ನಿರ್ಮಾಪಕಿಯಾಗಿ ಸಿನಿಮಾ ರಂಗಕ್ಕೆ ಪ್ರವೇಶ ಮಾಡಿದ್ದಾರೆ. ಕೊತ್ತಲವಾಡಿ ಸಿನಿಮಾ ನಿರ್ಮಿಸಿ ಬಿಡುಗಡೆ ಮಾಡಿದ್ದಾರೆ. ಇತ್ತೀಚೆಗೆ ಅವರು ಸಂದರ್ಶನವೊಂದರಲ್ಲಿ Deepika Das ಬಗ್ಗೆ ಎದುರಾದ ಪ್ರಶ್ನೆಗೆ ಪ್ರತಿಕ್ರಿಯಿಸಿದ್ದು ವೈರಲ್ ಆಗಿತ್ತು. ನಟ ಯಶ್ ತಾಯಿ ಪುಷ್ಪ ಹಾಗೂ ನಟಿ Deepika Das ತಾಯಿ ಸಹೋದರಿಯರು. ಹಾಗಾಗಿ ಸಂಬಂಧದಲ್ಲಿ ಯಶ್ ಹಾಗೂ ದೀಪಿಕಾ ಅಣ್ಣ ತಂಗಿ. ಆದ್ರೆ ದೀಪಿಕಾ ಎಂದೂ ಕೂಡ ನಾನು ಯಶ್ ತಂಗಿ ಅಂತ ಹೇಳ್ಕೊಳ್ಳೋದಿಲ್ಲ. ಎರಡು ಕುಟುಂಬಗಳ ನಡುವೆ ಭಿನ್ನಾಭಿಪ್ರಾಯಗಳಿವೆ ಎನ್ನುವ ಊಹಾಪೋಹ ಇದೆ. ಸಂದರ್ಶನದಲ್ಲಿ ಯಶ್ ತಾಯಿ ಪುಷ್ಪ ಅವರು ಮಾತನಾಡಿದ್ರು. ನಿಮ್ಮ ಚಿತ್ರದಲ್ಲಿ Deepika Das ಅವರಿಗೆ ಅವಕಾಶ ಕೊಡ್ತೀರಾ ಎನ್ನುವ ಪ್ರಶ್ನೆಗೆ ಪುಷ್ಪ ಗರಂ ಆಗಿ ನಿರೂಪಕಿ ಮೇಲೆ ಅಸಮಾಧಾನ ಹೊರಹಾಕಿದ್ರು. ಇಂತಹ ಪ್ರಶ್ನೆಗಳನ್ನ ಯಾಕೆ ಕೇಳ್ತೀರಾ ಅಂತ ತಿರುಗಿ ಪ್ರಶ್ನೆ ಹಾಕಿದ್ರು. ದೀಪಿಕಾ ದಾಸ್ಗೂ ನಮಗೂ ಆಗಲ್ಲ, ಅವಳು ಯಾವ ದೊಡ್ಡ ಹೀರೋಯಿನ್, ಆಯ್ಕೆ ಮಾಡ್ಕೊಳ್ಳೋದಕ್ಕೆ ಯಾವ ಸಾಧನೆ ಮಾಡಿದ್ದಾಳೆ ಅಂತ ಕರೆದು ಅವಕಾಶ ಕೊಡೋದು. ಸಂಬಂಧ ಆದ್ರೂ ಅವರನ್ನ ದೂರದಲ್ಲೇ ಇಟ್ಟಿದ್ದೀವಿ, ಅವ್ರ ಬಗ್ಗೆ ಯಾಕೆ ಕೇಳ್ತೀರಾ, ನನ್ನ ಮಗ ಬೈಯಲ್ವಾ, ಇನ್ನ ಬಹಳ ಹೀರೋಯಿನ್ ಇದ್ದಾರೆ, ಅವ್ರ ಬಗ್ಗೆ ಕೇಳಿ ಅಂತ ಪುಷ್ಪ ಹೇಳಿದ್ರು. ಸದ್ಯ ಈ ವಿಡಿಯೋ ಎಲ್ಲಾ ಕಡೆಗಳಲ್ಲಿ ವೈರಲ್ ಆಗಿದೆ. ತನ್ನ ಬಗ್ಗೆ ಹಗುರವಾಗಿ ಮಾತನಾಡಿದ ಪುಷ್ಪ ಬಗ್ಗೆ Deepika Das ಖಡಕ್ ಉತ್ತರ ಕೊಟ್ಟಿದ್ದಾರೆ.